ಎಲ್ಲ ಕುಲ, ಭಾಷೆ, ಜಾತಿ, ಜನಾಂಗದವರ ಸಂಗಡ ಕೂಡ ಆತನು ಮಾತನಾಡಲು ಆರಂಭಿಸುವವನಾಗಿರುತ್ತಾನೆ. ಆದ್ದರಿಂದ ಹೊಸ ಒಡಂಬಡಿಕೆಯಲ್ಲಿ ದೇವರು ಮಗನಾಗಿ ಕಾಣಿಸಿಕೊಳ್ಳುವವನಾಗಿರ್ತಾನೆ. ಆಮೇನ್, ಹಾಲೆಲೂಯ. ಪಾಪಗಳನ್ನೆಲ್ಲ ವಿಮೋಚಿಸುವಂಥ ವಿಮೋಚಕನಾಗಿ ಯೇಸು ಕ್ರಿಸ್ತನು ನನಗಾಗಿ, ನಿಮಗಾಗಿ, ಎಲ್ಲರಿಗಾಗಿ ಈ ಲೋಕಕ್ಕೆ ಬಂದವನು. ಈ ಎಲ್ಲ ಮನುಷ್ಯರ ಪಾಪಗಳನ್ನು ತನ್ನ ಶಿಲುಬೆಯ ಮೇಲೆ ಹೊತ್ತುಕೊಂಡು ಆ ಶಿಲುಬೆಯಲ್ಲಿ ತೀರಿಸಿ ಎಲ್ಲ ಪಾಪಗಳ ಮೇಲೆ ಜಯವನ್ನು ಸಾಧಿಸಿರುವಂಥ ಜಯದ ವೀರನಾಗಿ ಯೇಸು ಕ್ರಿಸ್ತನು ಸಭೆಯಾದ ನಮ್ಮ ಸಂಗಡ ಆತನು ಲೋಕದಲ್ಲಿ ಮಾತನಾಡಿದನು. ಆಮೇನ್, ಹಾಲೆಲೂಯ. ಈಗ ಪ್ರೆಸೆಂಟಾಗಿ ವರ್ತಮಾನ ಕಾಲದಲ್ಲಿರುವಂಥ ನಮಗೆ ಈಗ ದೇವರು ಯಾವ ರೀತಿಯಾಗಿದ್ದಾನೆ ಅಂದರೆ, ಆತನು ಪರಿಶುದ್ಧ ಆತ್ಮನಾಗಿ ಇದ್ದಾನೆ. ಆಮೇನ್, ಹಾಲೆಲೂಯ. ಯಾವಾಗ ಪಂಚಶಾತ್ಮದ ದಿನದಂದು ದೇವರಾತ್ಮನು ಇಳಿದು ಬಂದನು, ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ, ಆ ಸಮಯದಿಂದ ಈಗಿನ ಸಮಯದವರೆಗೂ ದೇವರು ನಮ್ಮ ಮಧ್ಯದಲ್ಲಿ ಪರಿಶುದ್ಧ ಆತ್ಮನಾಗಿದ್ದಾನೆ. ಆತನು ಮಾತನಾಡುವಂಥ ದೇವರಾಗಿದ್ದಾನೆ. ಇದುವರೆಗೂ ಸಭೆಯನ್ನು ನಡೆಸ್ತಾ ಇರುವವನು ಕೂಡ ಪರಿಶುದ್ಧ ಆತ್ಮನಾಗಿ ಇರುವ ಆತನು ಆತನಾಗಿದ್ದಾನೆ. ಈಗಲೂ ಕೂಡ ವಾಕ್ಯವನ್ನು ಮಾತನಾಡುವವನು ಪರಿಶುದ್ಧ ಆತ್ಮನೇ ಆಗಿರುವವನಾಗಿರ್ತಾನೆ. ಆಮೇನ್, ಹಾಲೆಲೂಯ. ಎಲ್ಲ ವಾಕ್ಯಗಳನ್ನು ಬರೆಸಿರುವಂಥದ್ದು ಕೂಡ ಇದೇ ಪರಿಶುದ್ಧ ಆತ್ಮನಾಗಿದ್ದಾನೆಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಾದ ನಂಬರ್ ಮಾತ್ರ ನಾವು ಕರಳನ್ನು ತಟ್ಟುತ್ತಾ ದೇವರ ನಾಮವನ್ನು ಮಹಿಮೆ ಪಡಿಸುವವರಾಗಿರೋಣ. ಆಮೇನ್, ಹಾಲೆಲೂಯ. ಯಾಕೆಂದರೆ ನಮ್ಮ ದೇವರ ಆತ್ಮನಿಗೆ ಮಹಿಮೆನ ಸಲ್ಲಿಸುವಾಗ ಆತನು ನಮ್ಮನ್ನು ಕೂಡ ಮಹಿಮೆಯಾಗಿ ಉಪಯೋಗಿಸಲು ಶಕ್ತನಾಗಿ ನಮ್ಮಲ್ಲಿ ಕಾರ್ಯವನ್ನು ಮಾಡೇ ಮಾಡುವವನಾಗಿರುತ್ತಾನೆ. ಆಮೇನ್, ಹಾಲೆಲೂಯ. ಹಾಗಾದರೆ ದೇವರ